ಬಾಂಗ್ಲಾದಲ್ಲಿ ಹೆಚ್ಚುತ್ತಿರುವ ಇಸ್ಲಾಮಿಕ್ ಅಸಹಿಷ್ಣುತೆ ಹೊಸ ಪ್ರಕರಣ ಬೆಳಕಿಗೆ. ಮನೆಯಿಂದ ಎಳೆದುಕೊಂಡು ಹೋಗಿ ನಿರ್ದಯವಾಗಿ ಹಿಂದೂಗಳ ಮೇಲೆ ಹಲ್ಲೆ, ಆಧಾರರಹಿತ ಧರ್ಮ ನಿಂದನೆ ಆರೋಪ ಹೊರಿಸಿ ಕ್ರೂರ ದಾಳಿ. ಬಾಂಗ್ಲಾದೇಶದಲ್ಲಿ ಹೆಚ್ಚುತ್ತಿರುವ ಹಿಂದೂ ಅಲ್ಪಸಂಖ್ಯಾತರ ವಿರುದ್ಧ ಇಸ್ಲಾಮಿಕ್ ಕಿರುಕುಳದ ಮುಂದುವರಿದ ಭಾಗವಾಗಿ ಜೂನ್ ಇಪ್ಪತ್ತೆರಡರಂದು ಲಾಲ್ಮೊನಿರ್ಹತ್ ಜಿಲ್ಲೆಯಲ್ಲಿ ಹಾಡಹಗಲೇ ಹಿಂದೂ ತಂದೆ ಮತ್ತು ಅವರ ಮಗನ ಮೇಲೆ ಇಸ್ಲಾಮಿಕ್ ಗುಂಪೊಂದು ಕ್ರೂರವಾಗಿ ಹಲ್ಲೆ ನಡೆಸಿತು. ಪರಿಶೀಲಿಸದ ಮತ್ತು ಕಾಲ್ಪನಿಕ ಧರ್ಮನಿಂದನೆಯ ಆರೋಪಗಳನ್ನು ಆಧರಿಸಿದ ಈ ದಾಳಿಯು ಶೇಖ್ ಹಸೀನಾ ನೇತೃತ್ವದ ಸರ್ಕಾರದ ಪತನದ ನಂತರ ಹೆಚ್ಚುತ್ತಿರುವ ಮೂಲಭೂತವಾದವನ್ನು ಬಿಂಬಿಸುತ್ತದೆ. ಲಾಲ್ಮೋನಿರ್ಹತ್ನ ಗೋಶಾಲಾ ಮಾರುಕಟ್ಟೆ ಪ್ರದೇಶದ ನಿವಾಸಿಗಳಾದ ಪರೇಶ್ ಚಂದ್ರ ಶಿಲ್ ಮತ್ತು ಅವರ ಮಗ ವಿಷ್ಣು ಚಂದ್ರ ಶಿಲ್ ಅವರನ್ನ ಪ್ರವಾದಿ ಮೊಹಮ್ಮದ್ ವಿರುದ್ಧ ಅಶ್ಲೀಲ ಹೇಳಿಕೆಗಳನ್ನ ನೀಡಿದ್ದಾರೆ ಎಂದು ಆರೋಪಿಸಿ ಇಸ್ಲಾಮಿಸ್ಟ್ಗಳ ಗುಂಪೊಂದು ಮನೆಯಿಂದ ಹೊರಗೆಳೆದು ಹಲ್ಲೆ ನಡೆಸಿದೆ ಎಂದು ವರದಿಯಾಗಿದೆ. ಸ್ಥಳೀಯ ಮೂಲಗಳು ಹೇಳುವಂತೆ ಈ ಆರೋಪವು ಸಂಪೂರ್ಣವಾಗಿ ಆಧಾರರಹಿತ ಮತ್ತು ಕಟ್ಟುಕಥೆಯಾಗಿದೆ. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಜೂನ್ ಇಪ್ಪತ್ತೆರಡರ ಮಧ್ಯಾಹ್ನ ಮಾರುಕಟ್ಟೆ ಪ್ರದೇಶದಲ್ಲಿ ಶಿಲ್ಗಳು ಪ್ರವಾದಿಯನ್ನ ಅವಮಾನಿಸಿದ್ದಾರೆ ಎಂದು ಆರೋಪಿಸಿ ವದಂತಿಗಳು ವೇಗವಾಗಿ ಹರಡಿದವು. ಸುದ್ದಿ ಹರಡುತ್ತಿದ್ದಂತೆ ಮೂಲಭೂತವಾದಿ ಇಸ್ಲಾಮಿಸ್ಟ್ಗಳ ಗುಂಪೊಂದು ಅವರ ಮನೆಯ ಹೊರಗೆ ಜಮಾಯಿಸಿತು. ಇಬ್ಬರು ನಾವು ಯಾವುದೇ ಹೇಳಿಕೆಯನ್ನ ನೀಡಿಲ್ಲ, ತಪ್ಪು ಮಾಡಿಲ್ಲ ಎಂದು ಪದೇ ಪದೇ ಮನವಿ ಮಾಡಿದರು. ಅವರ ಮೇಲೆ ಮೂವತ್ತು ನಿಮಿಷಗಳಿಗೂ ಹೆಚ್ಚು ಕಾಲ ಸಾರ್ವಜನಿಕರ ಮುಂದೆ ಹಲ್ಲೆ ನಡೆಸಲಾಯಿತು. ಅರ್ಧ ಗಂಟೆ ನಿರಂತರ ಹಿಂಸಾಚಾರದ ನಂತರ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ತಲುಪಿ ತಂದೆ ಮಗನನ್ನ ಗುಂಪಿನ ಹಿಡಿತದಿಂದ ರಕ್ಷಿಸುವಲ್ಲಿ ಯಶಸ್ವಿಯಾದರು.